ವಾರಣಾಸಿ ಏರ್ಪೋರ್ಟಿಂದ ನಾವು ಅಸ್ಸಿ ಘಾಟ್ಗೆ ಹೋಗ್ತಾಯಿದ್ದೀವಿ. ಒಂದು ರೂಮ್ ಬುಕ್ ಮಾಡಿದ್ದೀವಿ. ಸೊ ಅಲ್ಲಿ ನೈಟ್ ಸ್ಟೇ ಆಗಿರ್ತೀವಿ. ಬೆಳಗ್ಗೆ ಎದ್ದು ಪ್ರಯಾಗ್ರಾಜ್ ಹೊರಡ್ತೀವಿ ನಾವು. ಪ್ರಯಾಗ್ರಾಜಿಗೆ ಬಂದು ಇಳ್ದಿದ್ದೀವಿ. ಎಷ್ಟು ಕ್ರೌಡ್ ಇದೆ ಅಂದರೆ ತುಂಬ ಅಂದರೆ ತುಂಬ ಕ್ರೌಡ್ ಇದೆ. ಸಿಕ್ಕಾಪಟ್ಟೆ ಜನ. ಎಲ್ಲೂ ಆಟೋ ಅನುಕೂಲ ಎಲ್ಲ ಇಲ್ಲ, ಅಲ್ಲೆಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಸೊ ನಡ್ಕೊಂಡು ಹೋಗ್ಬೇಕು. ಯಾರಿಗೆ ನಡ್ಲಿಕ್ಕೆ ಸಾಧ್ಯ ಅವ್ರು ಮಾತ್ರ ಬನ್ನಿ ಪ್ರಯಾಗ್ರಾಜ್ಗೆ, ಇಲ್ಲಾಂದರೆ ಖಂಡಿತ ಬರೋಕ್ಕೆ ಹೋಗ್ಬೇಡಿ. ಇವಾಗ ನಡ್ಕೊಂಡು ಹೋಗ್ತಿದ್ದೀವಿ ನಾವು, ಎಷ್ಟೇ ರಶ್ ಇದ್ದರು. ಬ್ರಿಡ್ಜಿಂದ ನಡ್ಕೊಂಡು ಬಂದಿದ್ದೀವಿ. ಆಲ್ಮೋಸ್ಟ್ 20-22,000 ಸ್ಟೆಪ್ಸ್ ಆಗಿದೆ. ಮಹಾಕುಂಭಲ್ಲಿ ಮಾಡಿರುವಂಥ ಒಂದು ಟೆಂಟ್ ಹೇಗಿದೆ ಅಂತ ನೋಡಿ. ಸೊ ಇದು ಫುಲ್ ಕವರ್ ಆಗಿದೆ.
ಕರ್ದ್ಬಿಟ್ಟು ಒಂದು ಸೋಪ್ ಕೊಡುತ್ತೆ. ಒಂದು ಸೋಪ್ ಕೊಟ್ಟಿದ್ದೀನಿ, ಇನ್ನೊಂದು ಸೋಪ್.